ಪ್ರೀತಿಯ ನನ್ನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು SP Nayak. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ದಿನಾಂಕ 26 ಜುಲೈ 2024 ಶುಕ್ರವಾರ. ಇವತ್ತಿನ ಶುಭೋದಯ ಈ ರೀತಿ ಇದೆ. ಇಂದು ಬೆಳಗ್ಗೆ ನನಗೊಬ್ಬ ವ್ಯಕ್ತಿ ಕೇಳಿದ ಪ್ರಶ್ನೆ ಏನಪ್ಪಾ ಅಂದರೆ, ನಾನು ಜೀವನದಲ್ಲಿ ಹೇಗಿದ್ದರೆ ದೇಶಕ್ಕಾಗಲಿ, ಸಮಾಜಕ್ಕಾಗಲಿ, ನನ್ನ ಸ್ನೇಹಿತರಿಗಾಗಲಿ ಅಥವಾ ಸಂಬಂಧಿಕರಿಗಾಗಲಿ, ಬಹಳ ಮುಖ್ಯವಾಗಿ ನನ್ನ ಕುಟುಂಬದವರಿಗಾಗಲಿ ನಾನು ಭಾರವಾಗದೆ ಹೇಗೆ ಜೀವನ ನಡೆಸಬಹುದು ಅಂತ. ಇದು ಅವರಿಗೆ ಕಷ್ಟಕರವಾದ ಪ್ರಶ್ನೆ ಅನಿಸುತ್ತು, ಆದರೆ ಇದು ತುಂಬಾ ಸರಳವಾದ ಪ್ರಶ್ನೆ ಎನ್ನುತ್ತೆ ನನ್ನ ಅನುಭವದ ಮಾತು. ಅದೇನಪ್ಪ ಅಂದರೆ, ನಾವು ಜೀವನದಲ್ಲಿ ಸತತವಾಗಿ ದುಡಿಮೆ ಮಾಡುತ್ತಾ ನಮ್ಮ ಒಳ್ಳೆಯ ಸ್ವಭಾವ ಮತ್ತು ಒಳ್ಳೆಯ ಸಂಸ್ಕಾರದ ಜೊತೆಗೆ ಆಡಂಬರದ ಜೀವನ ಅಥವಾ ತೋರಿಕೆಯ ಜೀವನವನ್ನು ನಡೆಸದೆ ಸರಳತೆಯ ಜೀವನ ನಡೆಸಿದರೆ ನಾವು ಯಾರಿಗೂ ಸಹ ಭಾರ ಆಗಲ್ಲ ಹಾಗೂ ನಮ್ಮ ವೈರಿಗಳು ಸಹ ನಮ್ಮನ್ನು ಇಷ್ಟಪಡ್ತಾರೆ ಎನ್ನುತ್ತೆ ನನ್ನ ಅನುಭವದ ಮಾತು. ಇದು ನಿಮಗೆ ಏನಾದರೂ ಅನುಮಾನ ಇದ್ದರೆ ನೀವು ಒಮ್ಮೆ ಪ್ರಯತ್ನಿಸಿ ನೋಡಿ. ನಾನು ಯಾವ ರೀತಿ ಹೇಳಿದ್ದೇನೆ ಹಾಗೆ ನೀವು ಮಾಡಿದರೆ ಖಂಡಿತವಾಗಿ ನಿಮ್ಮ ವೈರಿಗಳು ಸಹ ನಿಮ್ಮನ್ನು ಇಷ್ಟಪಡ್ತಾರೆ. ಬಹಳ ಮುಖ್ಯವಾಗಿ ನಿಮ್ಮ ಮನೆಯವರು ನಿಮ್ಮನ್ನು ಇಷ್ಟಪಡ್ತಾರೆ. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.